Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಪಿಂಚಣಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿಗಳನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಯಾರಿಗೆಲ್ಲ ವೀಕ್ಷಕರೇ ಡಿಸೆಂಬರ್ ತಿಂಗಳ ಪಿಂಚಣಿ ಹಣನ ಜಮಾ ಆಗಿದೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣನ ಯಾರಿಗೆಲ್ಲ ಜಮಾ ಆಗಿಲ್ಲ ಅಂಥವ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ಜಮಾ ಜಮಾ ಆಗಿಲ್ಲ ಅಂತ. ಮತ್ತು ನವೆಂಬರ್ ತಿಂಗಳದು ಯಾರ್ದಾದ್ರೂ ಜಮಾ ಆಗಿಲ್ಲ ಅಂತಂದ್ರೆ ಅಂಥವ್ರು ಕೂಡ ಕಮೆಂಟ್ ಮೂಲಕ ಮಾಹಿತಿನ ತಿಳಿಸ್ಕೊಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ವೀಕ್ಷಕರೇ ನಿಮ್ಮೊಂದು ಪಿಂಚಣಿ ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡೋದು ಮೊಬೈಲ್ ಮುಖಾಂತರನೇ ಅಂತ ಸಂಪೂರ್ಣವಾಗಿ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಟೇಟಸಲ್ಲಿ ಈ ರೀತಿಯಾಗಿ ಇರಬೇಕಾಗುತ್ತೆ. ಯಾವ ರೀತಿ ಅಂತ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಪಿಂಚಣಿ ಸ್ಟೇಟಸ್ ಚೆಕ್ ಮಾಡಿದಾಗ ನಿಮಗೆ ಪಿಂಚಣಿನ ಬರುತ್ತಾ ಇಲ್ವಾ ಎಂಬುದು ಕಂಪ್ಲೀಟಾಗಿ ಗೊತ್ ಗೊತ್ತಾಗುವಂಥದ್ದು ವೀಕ್ಷಕರೇ. ಹೀಗಾಗಿ ನಿಮ್ಮ ಒಂದು ಮೊಬೈಲ್ ಮುಖಾಂತರವೇ ಪಿಂಚಣಿ ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡೋದು ಅಂತ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಎರಡನೇದಾಗಿ ವೀಕ್ಷಕರೇ, ಜನವರಿ ತಿಂಗಳ ಪಿಂಚಣಿ ಹಣನ ಯಾವಾಗ ಜಮಾ ಆಗುತ್ತೆ ನಿಮ್ಮ ಒಂದು ಖಾತೆಗಳಿಗೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಭಾಳಷ್ಟು ಜನರು ಪಿಂಚಣಿ ಹಣನ ಜನವರಿ ತಿಂಗಳದು ಬಿಡುಗಡೆ ಆಗಿ ಜಮಾ ಆಗ್ತಾ ಇದೆ ಅಂತ ಮಾಹಿತಿನ ನೀವು ಕೂಡ ಕೇಳ್ತಾ ಇದ್ರಿ. ಇದ್ರ ಬಗ್ಗೆಯೂ ಕೂಡ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಕ್ಲಿಯರಾಗಿ, ಯಾವಾಗ ನಿಮಗೆ ಜನವರಿ ತಿಂಗಳ ಪಿಂಚಣಿನ ಜಮಾ ಆಗ್ತಾ ಇದೆ ಅಂತ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನಂತಂದರೆ, ಭಾಳಷ್ಟು ಜನರು ನಮಗೆ ಕಮೆಂಟ್ಗಳನ್ನು ಮಾಡ್ತಾಯಿದ್ರಿ, ಪಿಂಚಣಿ ಹಣನ ಹೆಚ್ಚಳ ಆಗಿದೆ ಅಂತೆ, ಎಷ್ಟು ಹೆಚ್ಚಳ ಆಗಿದೆ, ಯಾವಾಗಿನಿಂದ ಬರುತ್ತೆ ಅಂತ ಈ ರೀತಿಯಾಗಿ ಕಮೆಂಟ್ಗಳನ್ನು ಮಾಡ್ತಾಯಿದ್ರಿ. ನಾನು ಅನೇಕ ವಿಡಿಯೋಗಳಲ್ಲಿ ತಮಗೆ ಪಿಂಚಣಿ ಹಣ ಹೆಚ್ಚಳದ ಬಗ್ಗೆ ಕ್ಲಿಯಾರಿಟಿನ ಕೊಟ್ಟಿದ್ದೀನಿ. ಆದರೂ ಕೆಲವೊಬ್ಬರು ಕಮೆಂಟ್ಗಳನ್ನು ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅದ್ರ ಬಗ್ಗೆಯೂ ಕೂಡ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಭಾಳಷ್ಟು ಇನ್ಫಾರ್ಮೇಟಿವ್ ಆಗಿರುವಂಥ ಇರುತ್ತೆ ಪಿಂಚಣಿನ ಪಡಿತಕ್ಕಂಥವ್ರಿಗೆ. ಅದಕ್ಕಾಗಿ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿ. ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂತಂದರೆ ವಿಡಿಯೋ ನೋಡೋಂಥ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುತ್ತೆ, ಹೈಪ್ ಅನ್ನೋ ಆಪ್ಷನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ. ಮತ್ತು ಇನ್ನೂ ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರಿ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವೀಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ, ಬನ್ನಿ ವೀಕ್ಷಕರೇ, ಪಿಂಚಣಿನ ಪಡಿತಕ್ಕಂಥವ್ರು ನೀವೇನೆಲ್ಲ ಡೌಟ್ಸ್ಗಳನ್ನ ಕೇಳಿದ್ರಿ ಎಲ್ಲದರ ಬಗ್ಗೆಯೂ ಕೂಡ ವಿವರವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ನಮಗೆ ಬಹಳಷ್ಟು ಜನರು ಕಮೆಂಟ್ಗಳನ್ನು ಮಾಡ್ತಾಯಿದ್ರು, ನಮಗೆ ಪಿಂಚಣಿ ಹಣನ ಎರಡು ಮೂರು ತಿಂಗಳಿಂದ ಬರ್ತಾ ಇಲ್ಲ, ಮತ್ತು ನಾಲ್ಕೈದು ತಿಂಗಳಿಂದ, ಕೆಳದು ಆರು ತಿಂಗಳಿಂದನೂ ಕೂಡ ಪಿಂಚಣಿ ಹಣ ಬರ್ತಾ ಇಲ್ಲ ಅಂತ ಕಮೆಂಟ್ಗಳನ್ನು ಮಾಡ್ತಾಯಿದ್ರು. ಅದಕ್ಕೋಸ್ಕರ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಮಗೆ ನಿಮ್ಮ ಒಂದು ಮೊಬೈಲ್ ಮುಖಾಂತರ ನೀವೇ ಸ್ವತಃ ಆಗಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ಕೊಳ್ಬೋದು. ಮೊದಲನೇದಾಗಿ ಗೂಗಲಲ್ಲಿ ಸಾಮಾಜಿಕ ಭದ್ರತಾ ಮತ್ತು ಪಿಂಚಣಿ ನಿರ್ದೇಶನಾಲಯ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಫಸ್ಟ್ ಆಪ್ಷನ್ ಬರುತ್ತೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ.
ವೇಟ್ ಮಾಡಿ. ಅದಾದ ನಂತರ ಸರ್ಕಾರದ ಅಫಿಷಿಯಲ್ ಆಗಿರ್ತಕ್ಕಂಥ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿ ನಿರ್ದೇಶನಾಲಯದ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗಿರುವಂಥದ್ದು. ಇಲ್ಲಿ ರೈಟ್ ಸೈಡಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಮೋರ್ ಅನ್ನೋ ಆಪ್ಷನ್ ಇದೆ. ಮೋರ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪಿಂಚಣಿ ಸ್ಥಿತಿ ಅನ್ನೋ ಆಪ್ಷನ್ ಇದೆ. ಪಿಂಚಣಿ ಸ್ಥಿತಿ ಪಿಂಚಣಿ ಸ್ಥಿತಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಪಿಂಚಣಿ ಸ್ಥಿತಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿರ್ತಕ್ಕಂಥ ಹೊಸ ಪೇಜ್ ಓಪನ್ ಆಗುವಂಥದ್ದು. ಹೊಸ ಪೇಜ್ ಓಪನ್ ಆದ ನಂತರ ಇಲ್ಲಿ ಮೊದಲನೇದಾಗಿ ಬೆನಿಫಿಷರಿ ಸ್ಟೇಟಸ್ ರಿಪೋರ್ಟ್ ಅಂತ ಇದೆ. ಇಲ್ಲಿ ಎಂಟರ್ ಬೆನಿಫಿಷರಿ I D ಅಂತ ಇದೆ. ನೀವು ಬೆನಿಫಿಷರಿ I ಡಿನ ಎಂಟ್ರಿ ಮಾಡಬೇಕಾಗುತ್ತೆ. ಬೆನಿಫಿಷರಿ I ಡಿನ ಎಂಟ್ರಿ ಮಾಡಿದ ಮೇಲೆ ಅದಾದ ನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಸ್ಗಳನ್ನು ಕೆಳಗಡೆ ಕ್ಯಾಪ್ಚಾ ಬಾಕ್ಸಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಒಂದು ಕ್ಯಾಪ್ಚಾ ಬಾಕ್ಸಲ್ಲಿ ಎಂಟರ್ ಮಾಡಿ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪಿಂಚಣಿ ಸ್ಟೇಟಸ್ ಸಂಪೂರ್ಣವಾಗಿ ಓಪನ್ ಆಗುವಂಥದ್ದು. ಅಲ್ಲಿ ಪಿಂಚಣಿಗೆ ಸಂಬಂಧಪಟ್ಟಂತೆ ಸ್ಟೇಟಸ್ನ ನೀವು ಚೆಕ್ ಮಾಡ್ಕೊಳ್ಬೋದು. ನಾನು ಮುಂದಿನ ಪ್ರೊಸೆಸ್ ನಮಗೆ ಇವೆಲ್ಲ ಎರಡು ಕಾಲಮ್ಗಳನ್ನು ಫಿಲ್ ಮಾಡಿ ಮುಂದಿನ ಪ್ರೊಸೆಸ್ ತಮಗೆ ತಿಳಿಸ್ಕೊಡ್ತೇನೆ, ಅಲ್ಲಿವರೆಗೂ ನೋಡ್ಕೊಳ್ಬೋದು ವೀಕ್ಷಕರೇ. ನೋಡ್ಕೊಳ್ಬೋದು ಬೆನಿಫಿಷರಿ I D ಮತ್ತು ಕೆಳಗೆ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚನ ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಸ್ಟೇಟಸ್ನ ತೋರಿಸ್ತಾ ಇರುವಂಥದ್ದು. ಜೆಂಡರ್ ನೋಡ್ಕೊಳ್ಬೋದು. ಅದನ್ನು ಅದಾದ ನಂತರ ಬೆನಿಫಿಷರಿ ಸ್ಟೇಟಸ್ ಅಂತ ಇರುವ ಆಪ್ಷನಲ್ಲಿ ರನ್ನಿಂಗ್ ಅಂತ ಇದೆ. ರನ್ನಿಂಗ್ ಅಥವಾ ಆ್ಯಕ್ಟಿವ್ ಅಂತ ಇತ್ತು ಅಂತಂದರೆ ನಿಮ್ಮ ಒಂದು ಪಿಂಚಣಿ ಏನಿದೆ, ಪಿಂಚಣಿ ಕ್ಯಾನ್ಸಲ್ ಆಗಿರುವುದಿಲ್ಲ, ಕಂಪ್ಲೀಟಾಗಿ ಬರ್ತಾ ಇರ್ತೇವೆ ವೀಕ್ಷಕರೇ. ರನ್ನಿಂಗ್ ಅಂತ ಇರಬೇಕಾಗುತ್ತೆ. ಏನಾದರೂ ಡಿಆಕ್ಟಿವ್ ಮತ್ತು ಕ್ಯಾನ್ಸಲ್ ಅಂತ ಸ್ಟೇಟಸಲ್ಲಿ ತೋರಿಸ್ತಾ ಇತ್ತು ಅಂತಂದರೆ ನಿಮಗೆ ಪಿಂಚಣಿ ಹಣ ಬರೋದು ಕಂಪ್ಲೀಟಾಗಿ ಸ್ಟಾಪ್ ಆಗಿರುತ್ತೆ ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಇರಲ್ಲ. ಹೀಗಾಗಿ ಈ ರೀತಿಯಾಗಿ ನೀವು ಕೂಡ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋದು. ಮತ್ತು ಕೆಳಗಡೆ ನೋಡ್ಕೊಳ್ಬೋದು, ಬೆನಿಫಿಷರಿ ಯಾವ ಸ್ಕೀಮಿಂದ ಅವರಿಗೆ ಪಿಂಚಣಿ ಹಣ ಬರ್ತಾ ಇದೆ ಅಂತ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. Indira Gandhi National Old Age Pension ಅಂತ ಈ ಒಂದು ಸ್ಕೀಮಿಂದ ಇವರಿಗೆ ಪಿಂಚಣಿ ಹಣ ಬರ್ತಾ ಇರುವಂಥದ್ದು, ಆರುನೂರು ರೂಪಾಯಿ ಪಿಂಚಣಿನ ಬರ್ತಾ ಇರುವಂಥದ್ದು ವೀಕ್ಷಕರೇ. ನೀವು ಕೂಡ ಸುಲಭವಾಗಿ ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೋದು. ಮತ್ತು ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ತಮಗೆ ಸ್ಕ್ರೋಲ್ ಡೌನ್ ಮಾಡಿ ಕೆಳಗಡೆ ತೋರಿಸ್ತೀನಿ. ನೀವು ಯಾವ ತಿಂಗಳದು ನಿಮಗೆ ಪಿಂಚಣಿ ಹಣ ಬಂದಿದೆ, ಎಲ್ಲಿವರೆಗೂ ಬಂದಿದೆ, ಯಾವ ತಿಂಗಳಿನವರೆಗೂ ನಿಮಗೆ ಪಿಂಚಣಿ ಹಣ ಜಮಾ ಆಗಿದೆ ಅಂತ ನೀವು ಮೊಬೈಲ್ ಮುಖಾಂತರ ತಿಳಿದುಕೊಳ್ಬೋದು. ಇಲ್ಲಿ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ಬೋದು, ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದಾಗ ವೀಕ್ಷಕರು ನೋಡ್ಕೊಳ್ಬೋದು, ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ ನಂತರ ಇಲ್ಲಿ ಎರಡು ಆಪ್ಷನ್ಗಳು ತಮಗೆ ತೋರಿಸ್ತಾ ಇರುವಂಥದ್ದು. ರೆಡ್ ಕಲರಲ್ಲಿ click here for latest payment details from December ಅಂತ ಇದೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ವೀಕ್ಷಕರು ನೋಡ್ಕೊಳ್ಬೋದು, ಹಾಗೆ ರೆಡ್ ಕಲರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿರ್ತಕ್ಕಂಥ ಪೂರ್ತಿಯಾಗಿ ನಿಮಗೆ ಯಾವ್ಯಾವ ತಿಂಗಳಲ್ಲಿ ಪಿಂಚಣಿನ ಜಮಾ ಆಗಿದೆ, ಯಾವ್ಯಾವ ಡೇಟಿಗೆ ಜಮಾ ಆಗಿದೆ, ಮತ್ತು ಸಕ್ಸಸ್ ಆಗಿ ಪೇಮೆಂಟ್ ಸಕ್ಸಸ್ಫುಲ್ ಆಗಿ ಜಮಾ ಆಗಿದೆನಾ ಇಲ್ವಾ, ಮತ್ತು U T R number, amount, ಎಷ್ಟು ಅಮೌಂಟ್ ಬಂದಿದೆ, ಎಲ್ಲವೂ ಕೂಡ ಯಾವ ಮಂತ್ ಅಮೌಂಟ್ ಬಂದಿದೆ ಇಲ್ವಾ ಅಂತ ಸಂಪೂರ್ಣವಾಗಿ ಚೆಕ್ ಮಾಡ್ಕೊಳ್ಬೋದು. ಮತ್ತು ಯಾವ ಬ್ಯಾಂಕ್ ಅಕೌಂಟಿಗೆ ಹಣನ ಜಮಾ ಆಗಿದೆ ಅಂತ ಎಲ್ಲವೂ ಕೂಡ ವಿವರವಾಗಿ ಇಲ್ಲಿಂದ ನೀವು ಸುಲಭವಾಗಿ ಚೆಕ್ ಮಾಡ್ಕೊಳ್ಬೋದು ವೀಕ್ಷಕರೇ. ತಮಗೆ ವಿತ್ ಪ್ರೂಫ್ ಈ ವಿಡಿಯೋದಲ್ಲಿ ಹೇ ಯಾವ ರೀತಿ ಒಂದು ಪಿಂಚಣಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋದು ಅಂತ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಪೇಮೆಂಟ್ ಡೇಟ್ ನಂತರ ನೋಡ್ಕೊಳ್ಬೋದು, ಪೇಮೆಂಟ್ ಡೇಟ್ ಇರುವ ಆಪ್ಷನಲ್ಲಿ ಹನ್ನೆರಡನೇ ತಿಂಗಳಲ್ಲಿ ಪೇಮೆಂಟ್ನ ಜಮಾ ಆಗಿರುವಂಥದ್ದು, ಅಂದರೆ ಪಿಂಚಣಿನ ಜಮಾ ಆಗಿರುವಂಥದ್ದು. ಹನ್ನೊಂದನೇ ತಿಂಗಳಲ್ಲಿಯೂ ಕೂಡ ಪಿಂಚಣಿನ ಜಮಾ ಆಗಿರುವಂಥದ್ದು, ಹತ್ತನೇ ತಿಂಗಳಲ್ಲಿ ಪಿಂಚಣಿ ಜಮಾ ಆಗಿರುವಂಥದ್ದು, ಒಂಬತ್ತನೇ ತಿಂಗಳಲ್ಲಿ ಪಿಂಚಣಿನ ಜಮಾ ಆಗಿರುವಂಥದ್ದು, ಎಂಟನೇ ತಿಂಗಳಲ್ಲಿ ಪಿಂಚಣಿನ ಜಮಾ ಆಗಿರುವಂಥದ್ದು, ಏಳನೇ ತಿಂಗಳಲ್ಲಿ ಪಿಂಚಣಿನ ಜಮಾ ಆಗಿರುವಂಥದ್ದು. ಈ ರೀತಿಯಾಗಿ ಯಾವ್ಯಾವ ತಿಂಗಳ ಪಿಂಚಣಿ ನಿಮಗೆ ಜಮಾ ಆಗಿದೆ ಮತ್ತು ಯಾವ ತಿಂಗಳವರೆಗೆ ನಿಮಗೆ ಪಿಂಚಣಿ ಹಣ ಜಮಾ ಆಗಿದೆ, ಬಂದಿಲ್ಲ ಅಂದರೆ ಇಲ್ಲಿ ಎಂಟ್ರಿ ಆಗೋದಿಲ್ಲ ವೀಕ್ಷಕರೇ. ಹೀಗಾಗಿ ಈ ರೀತಿಯಾಗಿ ಸುಲಭವಾಗಿ ನೀವು ಕೂಡ ಚೆಕ್ ಮಾಡ್ಕೊಳ್ಬೋದು. ಇನ್ನು ವೀಕ್ಷಕರೇ ಎರಡನೇದಾಗಿ ಇನ್ನು ವೀಕ್ಷಕರೇ ಎರಡನೇದಾಗಿ ಬಹಳಷ್ಟು ಜನರು ಕಮೆಂಟ್ಗಳನ್ನು ಮಾಡ್ತಾಯಿದ್ರು, ಜನವರಿ ತಿಂಗಳ ಪಿಂಚಣಿನ ಜಮಾ ಆಗ್ತಾ ಇದೆಯಾ, ಬಿಡುಗಡೆ ಆಗಿದೆನಾ ಇಲ್ವಾ ಅಂತ ಕಮೆಂಟ್ಗಳನ್ನು ಮಾಡ್ತಾಯಿದ್ರು. ವೀಕ್ಷಕರೇ, ಇದ್ರ ಬಗ್ಗೆ ಹೇಳೋದಾದರೆ ತಮಗೆ ಮಾಹಿತಿನ, ಜನವರಿ ತಿಂಗಳ ಪಿಂಚಣಿನ ಸರ್ಕಾರದ ಕಡೆಯಿಂದ ಅಂತಂದರೆ ಆರ್ಥಿಕ ಇಲಾಖೆ ಕಡೆಯಿಂದ ಈಗಾಗಲೇ ಹಣನ ಎಲ್ಲವೂ ಕೂಡ ಬಿಡುಗಡೆಗೆ ಸಿದ್ಧತೆ ಆಗಿದೆ ವೀಕ್ಷಕರೇ. ಇವಾಗ ನೇರವಾಗಿ ಡಿ ಬಿ ಟಿ ಮುಖಾಂತರ ಹಣನ ಜಮಾ ಆಗುವುದು ಅಷ್ಟೇ ಬಾಕಿ ಇರುವಂಥದ್ದು. ಹೀಗಾಗಿ ಜನವರಿ ತಿಂಗಳ ಪಿಂಚಣಿ ಹಣ ಏನಿದೆ ಸರ್ಕಾರದ ಕಡೆಯಿಂದ ಆರ್ಥಿಕ ಇಲಾಖೆ ಕಡೆಯಿಂದ ಬಿಡುಗಡೆ ಆಗಿದೆ. ಇವಾಗ ನೇರವಾಗಿ ಡಿ ಬಿ ಟಿ ಮುಖಾಂತರ ಹಣನ ಜಮಾ ಆಗೋದು ಅಷ್ಟೇ ಬಾಕಿ ಇರುವಂಥದ್ದು. ಇನ್ನೂ ಕೂಡ ತಮಗೆ ಕ್ಲಿಯರ್ ಆಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೂ ಕೂಡ ಜನವರಿ ತಿಂಗಳ ಪಿಂಚಣಿ ಹಣನ ಇನ್ನೂ ಕೂಡ ಜಮಾ ಆಗಿಲ್ಲ ವೀಕ್ಷಕರೇ. ಅಂತಂದರೆ ಈ ವಾರದ ಒಳಗಾಗಿ ನಿಮಗೆ ಹಣನ ಎಲ್ರಿಗೂ ಕೂಡ ಜಮಾ ಆಗುತ್ತೆ ವೀಕ್ಷಕರೇ. ತಮಗೆ ಕಂಪ್ಲೀಟಾಗಿ ಬಂದಿರತಕ್ಕಂಥ ಮಾಹಿತಿನ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸರ್ಕಾರದ ಕಡೆಯಿಂದ ಏನು ಸರ್ಕಾರದ ಒಳಾಂಗಣ ಮೂಲಗಳಿಂದ ಮಾಹಿತಿನ ಬಂದಿರುವಂಥ ಮಾಹಿತಿಗಳನ್ನೇ ತಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜನವರಿ ತಿಂಗಳ ಪಿಂಚಣಿನ ನಾಳೆಯಿಂದ ಬಿಡುಗಡೆ ಆಗಲಿದೆ ವೀಕ್ಷಕರೇ. ಬಿಡುಗಡೆ ಆಯಿತು ಅಂತಂದರೆ ಸುಮಾರು ಒಂದು ವಾರದ ಒಳಗಾಗಿ ನಿಮಗೆ ಪಿಂಚಣಿ ಹಣ ಏನಿದೆ ಪಿಂಚಣಿನ ಕಂಪ್ಲೀಟಾಗಿ ಜಮಾ ಆಗುವಂಥದ್ದು ವೀಕ್ಷಕರೇ. ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಜನವರಿ ತಿಂಗಳ ಪಿಂಚಣಿನ ಯಾರಿಗೂ ಕೂಡ ಜಮಾ ಆಗಿಲ್ಲ. ಒಂದು ವಾರದ ಒಳಗೆ ನಿಮಗೆ ಪಿಂಚಣಿ ಹಣ ಏನಿದೆ ಎಲ್ಲಿಗೂ ಎಲ್ರಿಗೂ ಕೂಡ ಜಮಾ ಆಗುತ್ತೆ ಅಂತ ಮಾಹಿತಿನ ತಿಳಿಸ್ಕೊಡ್ತಾ, ಇನ್ನು ವೀಕ್ಷಕರೇ ಮೂರನೇದಾಗಿ ಪಿಂಚಣಿ ಹಣ ಹೆಚ್ಚಳದ ಬಗ್ಗೆ ಮಾಹಿತಿನ ಕೇಳ್ತಾ ಇದ್ರು. ಇದರ ಬಗ್ಗೆ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ರೆ ನಾನು ಅನೇಕ ವಿಡಿಯೋಗಳಲ್ಲಿ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಪಿಂಚಣಿ ಹಣನ ಹೆಚ್ಚಳ ಮಾಡಿಲ್ಲ ವೀಕ್ಷಕರೇ. ಯಾವ ರೀತಿ ನಿಮಗೆ ಹಿಂದೆ ನಿಗದಿಪಡಿಸಿದ್ರು, ಹಿಂದೆ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಇತ್ತು, ಅಷ್ಟೇ ಪಿಂಚಣಿ ಹಣ ಜಮಾ ಆಗ್ತಾ ಇರುವಂಥದ್ದು. ಯಾವುದೇ ರೀತಿಯಾಗಿರ್ತಕ್ಕಂಥ ಪಿಂಚಣಿದಾರರಿಗೆ ಇನ್ನೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಪಿಂಚಣಿಗಳನ್ನು ಹೆಚ್ಚಳ ಮಾಡಿಲ್ಲ. ಕ್ಲಿಯರ್ ಆಗಿ ತಮಗೆ ಅನೇಕ ವಿಡಿಯೋಗಳಲ್ಲಿಯೂ ಕೂಡ ಮಾಹಿತಿನ ತಿಳಿಸಿದ್ದೀನಿ, ಆದರೂ ಕೂಡ ಇವಾಗಲೂ ತಿಳಿಸ್ತಾ ಇದ್ದೀನಿ. ಆದರೆ ಸರ್ಕಾರಕ್ಕೆ ಏನು ಅಂಗವಿಕಲ ಪಿಂಚಣಿದಾರರು ಏನಿದ್ದಾರೆ ಒಂದು ಹೋರಾಟ ಮಾಡೋ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿಗಳನ್ನು ಮುಖೇನವಾಗಿ ಮನವಿಗಳನ್ನು ಸಲ್ಲಿಸ್ತಾ ಇದ್ದಾರೆ. ಸಲ್ಲಿಸಿದ ಮೇಲೆ ಸರ್ಕಾರದ ಕಡೆಯಿಂದ ಇನ್ನೂ ಕೂಡ ಮನವಿಗೆ ಸ್ಪಂದನೆ ಕೊಟ್ಟು ಸರ್ಕಾರದ ಕಡೆಯಿಂದ ಇನ್ನೂ ಕೂಡ ಪಿಂಚಣಿಯನ್ನು ಹೆಚ್ಚಳ ಮಾಡಿಲ್ಲ ವೀಕ್ಷಕರೇ. ಹೀಗಾಗಿ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಪಿಂಚಣಿ ಹಣ ಹೆಚ್ಚಳ ಆಗಿದೆ, ಜನವರಿಯಿಂದ ಪಿಂಚಣಿ ಹಣ ಹೆಚ್ಚಳ ಬರುತ್ತೆ ಅಂತ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಗಳಿಗೆ ತಲೆಗೂಡದೆ ಕ್ಲಿಯರ್ ಆಗಿರ್ತಕ್ಕಂಥ ಮಾಹಿತಿಗಳನ್ನು ನಂಬಿ ಅಂತ ಹೇಳ್ತಾ, ಯಾವುದೇ ರೀತಿಯಾಗಿರ್ತಕ್ಕಂಥ ಪಿಂಚಣಿನ ಬರ್ತಾ ಇಲ್ಲ. ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಪಿಂಚಣಿಯಿಂದ ಆರುನೂರು ರೂಪಾಯಿ ಪಿಂಚಣಿನ ಜಮಾ ಆಗ್ತಾ ಇರುವಂಥದ್ದು. ಸಂಧ್ಯಾ ಸುರಕ್ಷಾ ಯೋಜನೆ ಪಿಂಚಣಿಯಿಂದ ಒಂದು ಸಾವಿರದ ಎರಡು ನೂರು ರೂಪಾಯಿ ಪಿಂಚಣಿನ ಜಮಾ ಆಗ್ತಾ ಇರುವಂಥದ್ದು. ಮತ್ತು ವಿಧವಾ ವೇತನ ಪಿಂಚಣಿನ ಎಂಟುನೂರು ರೂಪಾಯಿ ಪಿಂಚಣಿನ ಜಮಾ ಆಗ್ತಾ ಇರುವಂಥದ್ದು. ಮನಸ್ವಿನಿ ಪಿಂಚಣಿನ ಎಂಟುನೂರು ರೂಪಾಯಿ ಜಮಾ ಆಗ್ತಾ ಇರುವಂಥದ್ದು. ಮತ್ತು ಅಂಗವೈಕಲ್ಯ ಪಿಂಚಣಿ ಏನಿರುತ್ತೆ, ಅಂಗವೈಕಲ್ಯದ ಆಧಾರದ ಮೇಲೆ ಅವರು ಎಷ್ಟು ಪರ್ಸೆಂಟೇಜ್ ಅಂಗವೈಕಲ್ಯ ಹೊಂದಿರ್ತಾರೆ ಅಷ್ಟು ಹಣನ ಜಮಾ ಆಗ್ತಾ ಇರುವಂಥದ್ದು ವೀಕ್ಷಕರೇ.
ಅಂದರೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಅಂಗವೈಕಲ್ಯ ಇದ್ದರು ಅಂತಂದರೆ ಅವರಿಗೆ ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ಪಿಂಚಣಿಯನ್ನು ಜಮಾ ಆಗ್ತಾ ಇರುವಂಥದ್ದು. ಶೇಕಡ ತೊಂಬತ್ತು ಪರ್ಸೆಂಟ್ ಪಿಂಚ ಆ, ಅಂಗವೈಕಲ್ಯ ಹೊಂದಿದ್ರು ಅಂತಂದರೆ ಅವರಿಗೆ ಎರಡು ಸಾವಿರ ರೂಪಾಯಿ ಪಿಂಚಣಿ ಹಣನ ಬರ್ತಾ ಇರುವಂಥದ್ದು. ಮತ್ತು ಶೇಕಡ ನಲವತ್ತೈದಕ್ಕಿಂತ ಎಪ್ ಎಪ್ಪತ್ತೈದು ಪರ್ಸೆಂಟ್ ಒಳಗಿರುವಂಥ ಅಂಗವೈಕಲ್ಯ ಹೊಂದಿರತಕ್ಕಂಥ ಅಂಗವೈಕಲ್ಯ ಪಿಂಚಣಿದಾರರಿಗೆ ಎಂಟುನೂರು ರೂಪಾಯಿ ಪಿಂಚಣಿನ ಬರ್ತಾ ಇರುವಂಥದ್ದು. ಇಷ್ಟು ಕ್ಲಿಯರ್ ಆಗಿ ತಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಇದ್ರ ಬಗ್ಗೆ ಬಹಳಷ್ಟು ಜನರು ನಮಗೆ ಕಮೆಂಟ್ಗಳನ್ನ ಮಾಡ್ತಾ ಇದ್ರು. ಯಾವುದೇ ರೀತಿಯಾಗಿರ್ತಕ್ಕಂಥ ಪಿಂಚಣಿ ಹೆಚ್ಚಳ ಆಗಿಲ್ಲ ವೀಕ್ಷಕರು, ಕ್ಲಿಯರ್ ಆಗಿ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಪಿಂಚಣಿ ಹಣ ತಮಗೆ ಎರಡು ಮೂರು ತಿಂಗಳಿಂದ ಬರ್ತಾ ಇಲ್ಲ, ನಿಮ್ಮದು ಸ್ಟೇಟಸಲ್ಲಿ ರನ್ನಿಂಗ್ ಕ್ಯಾನ್ಸಲ್ ಮತ್ತು ಡಿಆಕ್ಟಿವ್ ಅಂತ ಇತ್ತು ಅಂತಂದರೆ ನೀವು ಪಿಂಚಣಿ ನಿರ್ದೇಶನಾಲಯಕ್ಕೆ ಅಥವಾ ತಹಸೀಲ್ ಆಫೀಸಲ್ಲಿ ಪಿಂಚಣಿ ವಿಭಾಗದ ಅಧಿಕಾರಿಗಳಿಗೆ ಭೇಟಿಯಾಗಿ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೊಟ್ಟು ಮತ್ತೆ ಯಥಾಸ್ಥಿತಿಯಾಗಿ ನೀವು ಪಿಂಚಣಿನ ಚಾಲ್ತಿ ಮಾಡ್ಕೊಳ್ಬೋದು ಅಂತ ಇಷ್ಟು ಕ್ಲಿಯರ್ ಆಗಿ ತಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿತು ಅಂತಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಮತ್ತು ಇನ್ನೂ ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರಿ, ಈ ಒಂದು ವಿಡಿಯೋನ ಕೂಡ ಎಲ್ಲರ ಕಡೆ ಶೇರ್ ಮಾಡಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಅನ್ಸುತ್ತೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.